ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು Dharaneesh Bookanakere. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ HD Kumaraswamy ಅವರು ರಾಜ್ಯ ರಾಜಕಾರಣಕ್ಕೆ ಬರ್ತಾರಂತೆ. ಹಾಗಂತ ಅವರೇ ಹೇಳಿದ್ದಾರೆ. ಯಾವ ಸಮಯ ಅಂತ ಹೇಳಿಲ್ಲ, ಯಾವ ಕಾರಣಕ್ಕೋಸ್ಕರ ಅಂತನೂ ಹೇಳಿಲ್ಲ. ಆದರೆ ಈಗ ಇದು ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಿದೆ. ಮೊದಲೇ ಬರ್ತಾರೆ ಅಂತ ಸುದ್ದಿ ಇತ್ತು, ಆದರೆ ಈಗ ಸ್ವತಃ ಅವರ ಬಾಯಿಂದ ರಾಜ್ಯ ರಾಜಕಾರಣಕ್ಕೆ ಬರುವಂತಹ ಮಾತುಗಳು ಬಂದಿವೆ. ಕುಮಾರಸ್ವಾಮಿಯವರು ಹಿಂದೆ ಕೂಡ ರಾಷ್ಟ್ರೀಯ ರಾಜಕಾರಣಕ್ಕೆ ಹೋಗಿದ್ರು, ರಾಜ್ಯ ರಾಜಕಾರಣಕ್ಕೆ ಬಂದಿದ್ರು, ಹೀಗೆ ವಲಸೆ ಆಗಿದ್ರು. ಈಗ ಅವ್ರಿಗೆ ಕೇಂದ್ರದಲ್ಲಿ ಎರಡೆರಡು ಖಾತೆ ಇರೋದ್ರಿಂದ ಮತ್ತೆ BJP ಹಾಗೂ JDS ಮೈತ್ರಿ ಇರೋದ್ರಿಂದ ಅವರ ಪಾತ್ರ ಏನು ಎನ್ನುವಂತಹ ಕುತೂಹಲ ಇತ್ತು. ಈಗ ಅವರು ರಾಜ್ಯ ರಾಜಕಾರಣಕ್ಕೆ ಬರ್ತೀನಿ ಅಂತ ಹೇಳಿರೋದ್ರಿಂದ ಆ ಕುತೂಹಲ ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ಅದರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, HD Kumaraswamy ಅವರು ಖಂಡಿತ ರಾಜ್ಯ ರಾಜಕಾರಣಕ್ಕೆ ಫಿಟ್ ಆಗುವಂತಹ ನಾಯಕ. ಅವರು ಇಲ್ಲಿ ಪ್ರತಿಪಕ್ಷದ ನಾಯಕ ಆಗಿ ಇರಬೇಕಾಗಿತ್ತು. ಅದರಿಂದ ಖಂಡಿತ ರಾಜ್ಯಕ್ಕೆ ಒಳ್ಳೇದಾಗ್ತಾ ಇತ್ತು. ಯಾಕೆಂದರೆ ಅವರು ಯಾವುದೇ ಇಲಾಖೆನಲ್ಲಿ ಏನೇ ನಡೆದ್ರೂ ಕೂಡ ಅದನ್ನು ಹುಡುಕಿ ತೆಗೆದು ಅದನ್ನು ಮಾಧ್ಯಮಗಳ ಮುಂದೆ ಇಟ್ಟು ಚರ್ಚೆ ಮಾಡಲಿಕ್ಕೆ ಸಮರ್ಥವಾದಂತಹ ನಾಯಕ ಆಗಿದ್ರು. ಈಗ ವಿರೋಧ ಪಕ್ಷ ನಾಯಕ ಆಗಿದಾರಲ್ಲ ಆರ್ ಅಶೋಕ್ ಅವರು ರಿಯಲಿ ಡೆಮ್ಮಿ, ಏನು ಅಂದ್ರೆ ಏನೂ ಗೊತ್ತಿಲ್ಲ. ಮತ್ತೆ ಯಾವ ವಿಷಯವನ್ನ ಹೇಗೆ ಕಲೆ ಹಾಕಬೇಕು ಮತ್ತು ಹೇಗೆ ಪ್ರಸ್ತುತಪಡಿಸ್ಬೇಕು, ಅದರ ಆಳ ಅಗಲ ಏನು ಅನ್ನೋದು ಏನೂ ಗೊತ್ತಿಲ್ಲದೆ ಇರುವಂತಹ ನಾಯಕ. ಮತ್ತೆ ಈಗಿರುವಂಥ BJP ನಾಯಕರನ್ನ ಬೇರೆ ನೋಡಿದ್ರು ಕೂಡ ನಿಮಗೆ ಒಬ್ಬ ಸಮರ್ಥ ವಿರೋಧ ಪಕ್ಷದ ನಾಯಕ ಆಗುವಂತಹ ಅರ್ಹತೆಗಳು ಯಾರಲ್ಲೂ ಕಾಣಿಸ್ತಾ ಇಲ್ಲ, ಅಂತಹ ಲಕ್ಷಣಗಳು ಯಾರಲ್ಲೂ ಕಾಣಿಸ್ತಾ ಇಲ್ಲ. ಬಸವರಾಜ ಬೊಮ್ಮಾಯಿ ಇದ್ದಿದ್ರೆ ಸ್ವಲ್ಪ ಮಟ್ಟಿಗೆ ಈ ನೀತಿ ನಿಲುವುಗಳ ವಿಷಯಕ್ಕೆ ಸಂಬಂಧಪಟ್ಟಂತೆ, ಸರ್ಕಾರದ ಯೋಜನೆಗಳಿಗೆ ಸಂಬಂಧಪಟ್ಟಂತೆ, ಹಣಕಾಸಿನ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಮಾತಾಡ್ತಾ ಇದ್ರು. ಈಗ ಅವರು MP ಆಗಿ ಕೇಂದ್ರಕ್ಕೆ ಹೊರಟೋಗಿದ್ದಾರೆ. ಸೊ ಹಂಗಾಗಿ BJPನಲ್ಲಿ ಯಾರೂ ಇಲ್ಲದೆ ಇರುವಂಥ ಪರಿಸ್ಥಿತಿಯಲ್ಲಿ ಕುಮಾರಸ್ವಾಮಿ ಇರಬೇಕಿತ್ತು ಅನ್ನುವಂಥ ಅಭಿಪ್ರಾಯ ನನ್ನ ಪ್ರಕಾರ ಬಹಳ ಜನದ್ದು. ಅದಿರಲಿ, ಈಗ ಕುಮಾರಸ್ವಾಮಿ ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ ಅಂದಿದ್ರಲ್ಲ, ಯಾವ ಕಾರಣಕ್ಕೆ ಮತ್ತೆ ಯಾವಾಗ, ಯಾವ ಕಾರಣಕ್ಕೆ ಅನ್ನೋದಂತ ನಾನು ನೋಡೋದಾದ್ರೆ, ನನ್ನ ಪ್ರಕಾರ ಬಹುಶಃ BJP high command ಅವರಿಗೆ ನೀವು ರಾಜ್ಯ ರಾಜಕಾರಣದ ಕಡೆಗೆ ಹೆಚ್ಚು ಗಮನ ಹರಿಸಿ ಅಂತ ಸಲಹೆಯನ್ನೋ ಅಥವಾ ಸೂಚನೆಯನ್ನೋ ಕೊಟ್ಟಿರಬಹುದು. ಫಸ್ಟ್ ಆಫ್ ಆಲ್ ಕುಮಾರಸ್ವಾಮಿ ಅವರಿಗೆ ಇಲ್ಲಿ ಆಸಕ್ತಿ ಇರೋದ್ರಿಂದ ಮತ್ತು BJPಯಲ್ಲೂ ನಾಯಕತ್ವದ ಕೊರತೆ ಇರೋದ್ರಿಂದ, BJPಯಲ್ಲಿ ಆಂತರಿಕ ಕಲಹ ಬಹಳ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಚುನಾವಣೆಗೆ ಅಣಿಯಾಗಬೇಕು ಅನ್ನುವ ಕಾರಣಕ್ಕೋಸ್ಕರ ಮಿತ್ರ ಪಕ್ಷದ ಅಗತ್ಯ ಬಹಳ ಇದೆ ಅಂತೇಳಿ ಎಣಿಸಿರುವಂತಹ ಬಿಜೆಪಿಯ ಹೈಕಮಾಂಡ್ ಕುಮಾರಸ್ವಾಮಿ ಅವರಿಗೆ ನೀವು ರಾಜ್ಯ ರಾಜಕಾರಣದ ಕಡೆಗೆ ಹೆಚ್ಚಿನ ಗಮನ ಹರಿಸಿ ಅಂತ ಹೇಳಿರ್ಬೋದು. ಆ ಸಾಧ್ಯತೆಗಳು ನನ್ನ ಪ್ರಕಾರ ಬಹಳ ಇದಾವೆ. ಮತ್ತೆ ಈ ಮಾಹಿತಿಗಳು ಅಲ್ಲಲ್ಲಿ ಆಗಾಗ ಸಿಗ್ತಿರ್ತವೆ ಕೂಡ. ಇದು ಒಂದು ಅವರು ರಾಜ್ಯ ರಾಜಕಾರಣಕ್ಕೆ ಬರಲಿಕ್ಕೆ ಇರುವಂತಹ ಒಂದು ಪ್ರಮುಖ ಕಾರಣ. ಇನ್ನೊಂದು, ಸ್ವತಃ ಕುಮಾರಸ್ವಾಮಿ ಅವ್ರಿಗೂ ಇಲ್ಲೇನೋ ಆಗ್ಬೇಕು ಅನ್ನೋದಿದೆ ಹೊರತು ದೆಹಲಿನಲ್ಲಿ ಏನೋ ಮಾಡಬೇಕು ಅನ್ನುವಂಥದ್ದಿಲ್ಲ. ದೆಹಲಿನಲ್ಲಿ ಸದ್ಯಕ್ಕೆ ಈಗ ಇಲ್ಲಿ ಏನೂ ಪೊಸಿಷನ್ ಇಲ್ಲದೆ ಇರೋದ್ರಿಂದ ರಾಜ್ಯದಲ್ಲಿ ಅಲ್ಲಿ ಕೇಂದ್ರ ಸಚಿವ ಸ್ಥಾನದಲ್ಲಿ ಮುಂದುವರೋಣ ಅಂತಿರ್ಬೋದೇ ಹೊರತು ಅವರಿಗೆ ವಿಧಾನಸೌಧವೇ ಬಹುಶಃ ಕನಸಲ್ಲಿ ಬರ್ತಾ ಇರುತ್ತೆ. ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಬೇಕು ಅನ್ನುವ ಆಸೆ ಇರುತ್ತೆ. ಅದಕ್ಕಿಂತ ಮುಖ್ಯವಾಗಿ ಮಗನನ್ನ ಏನಾದರೂ ಮಾಡಬೇಕು ಅನ್ನುವಂತಹ ಮಹದಾಸೆ ಇರುತ್ತೆ. ಆ ಕಾರಣಕ್ಕೆ ಅವರು ಕೂಡ ಉತ್ಸಾಹಕರಾಗಿದ್ರು. ಬಹುಶಃ ಈಗ ಬಿಜೆಪಿಯಿಂದ ಅಂಥದ್ದೊಂದು ಗ್ರೀನ್ ಸಿಗ್ನಲ್ ಸಿಕ್ಕ ಕಾರಣಕ್ಕೆ ಅವರು ರಾಜ್ಯ ರಾಜಕಾರಣದ ಬಗ್ಗೆ ಮಾತನಾಡಿರ್ಬೋದು. ಇದು ಎರಡು ಪ್ರಮುಖ ಕಾರಣ, ಉಳಿದಂತೆ ಬೇರೆ ಸಣ್ಣ ಪುಟ್ಟ ಕಾರಣಗಳು ಇರ್ತವೆ. ಇನ್ನು ಯಾವಾಗ ಅನ್ನುವ ಪ್ರಶ್ನೆಗೆ ಅವರು ಕುಮಾರಸ್ವಾಮಿ ಅವರು ಹೇಳಿದರೆ ಜನ ಕರ್ಸ್ಕೊಂಡಾಗ ಮತ್ತೆ ಸಮಯ ಬಂದಾಗ, ಸೂಕ್ತ ಸಂದರ್ಭ ಬಂದಾಗ ಅಂತ. ಅವೆಲ್ಲ ಸುಮ್ಮನೆ ಸುಳ್ಳು. ನನ್ನ ಪ್ರಕಾರ 2028ರ ಅಸೆಂಬ್ಲಿ ಚುನಾವಣೆಗೆ ಅದಕ್ಕೂ ಮೊದಲೇ ಬರ್ತಾರೆ, ಪ್ರಚಾರ ಮಾಡ್ತಾರೆ, ಸ್ಟ್ರಾಟಜಿ ಮಾಡ್ತಾರೆ, ಮತ್ತೆ BJP JDS ಮೈತ್ರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಭೆ ಸಮಾರಂಭಗಳು ಇವನ್ನೆಲ್ಲವನ್ನ ಮಾಡ್ತಾರೆ. ಆದರೆ ಕೇಂದ್ರ ಮಂತ್ರಿಯಾಗಿದ್ದುಕೊಂಡೇ ಇಲ್ಲಿ ವಿಧಾನಸಭೆಗೆ ಸ್ಪರ್ಧೆ ಮಾಡ್ತಾರೆ. ಹಿಂದೆ ಕೂಡ ಅವರು ಇಲ್ಲಿ ವಿಧಾನಸಭಾ ಸದಸ್ಯರಾಗಿದ್ರು, ಶಾಸಕರಾಗಿದ್ರು. ಆ ಸಂದರ್ಭದಲ್ಲಿ ಲೋಕಸಭೆಗೆ ಸ್ಪರ್ಧೆ ಮಾಡಿದ್ರು, ಲೋಕಸಭಾ ಸದಸ್ಯರಾಗಿದ್ರು, ಆ ನಂತರ ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ರು. ಈಗಲೂ ಕೇಂದ್ರ ಮಂತ್ರಿ ಆಗಿದ್ಕೊಂಡು ವಿಧಾನಸಭೆಗೆ ಸ್ಪರ್ಧೆ ಮಾಡ್ತಾರೆ. ಗೆದ್ರೆ ಇಲ್ಲಿ ಉಳಿತಾರೆ, ಸೋತ್ರೆ ಮತ್ತೆ ದೆಹಲಿಗೆ ಹೋಗ್ತಾರೆ. ಗೆದ್ರೆ ಅಂದ್ರೆ ಎರಡು ರೀತಿ, ಒಂದು ಅವ್ರು ಗೆಲ್ಬೇಕು, ಇನ್ನೊಂದು ಅವರ ಪಕ್ಷ ಗೆಲ್ಬೇಕು. ಮತ್ತು BJP JDS ಮೈತ್ರಿ ಗೆದ್ದು ಇಲ್ಲಿ BJP ಮತ್ತು JDS ಸರ್ಕಾರ ಮಾಡುವಂಥ ಸ್ಥಿತಿ ಏನಾದರೂ ಬಂದ್ರೆ ಆಗ ಅವರು ರಾಜ್ಯ ರಾಜಕಾರಣದಲ್ಲಿ ಉಳ್ಕೊಳ್ತಾರೆ, ಇಲ್ಲ ಅಂದ್ರೆ ರಾಷ್ಟ್ರೀಯ ರಾಜಕಾರಣದಲ್ಲಿ ಈಗ ಹೆಂಗಿದ್ದಾರೆ ಹಂಗೆ ಮುಂದುವರಿತಾರೆ. ಅದು ಬಿಡಿ, ಇನ್ನು 2 ವರ್ಷದ ಮಾತು, ಹಾಗೆ ಏನೇನೇನೇನು ಬೆಳವಣಿಗೆಗಳು ಆಗ್ತವೆ. ಆದರೆ ಇಂದಿನ ಅವರ ಟ್ರ್ಯಾಕ್ ರೆಕಾರ್ಡನ್ನು ನೋಡಿದ್ರೆ ಮತ್ತೆ ಸಾಮಾನ್ಯವಾಗಿ ರಾಜಕಾರಣಿಗಳು ಮಾಡೋದನ್ನು ನೋಡಿದ್ರೆ ಅವರು ಕೇಂದ್ರ ಸಚಿವರಾಗಿದ್ದುಕೊಂಡೇ ವಿಧಾನಸಭೆಗೆ ಸ್ಪರ್ಧೆ ಮಾಡ್ತಾರೆ. ಅಂದ್ರೆ ಟೆಕ್ನಿಕಲಿ ಆಗ ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ. ಆದ್ರೆ ಈಗಾಗಲೇ ರಾಜ್ಯ ರಾಜಕಾರಣಕ್ಕೆ ಬಂದ್ಬಿಟ್ಟಿದ್ದಾರೆ ಕುಮಾರಸ್ವಾಮಿ. ಈಗ ನೋಡಿ, ಶಿಡ್ಲಘಟ್ಟದ ವಿಷಯಕ್ಕೆ ಮಾತಾಡ್ತಾರೆ, ಇನ್ನೊಂದು ವಿಷಯಕ್ಕೆ ಮಾತಾಡ್ತಾರೆ. ಅವರು ಕೇಂದ್ರ ಸಚಿವರಾಗಿ ಇಡೀ ದೇಶ ಸುತ್ತೋಕ್ಕಿಂತ ಜಾಸ್ತಿ ಬೆಂಗಳೂರಿಗೆ ಮತ್ತು ಕರ್ನಾಟಕಕ್ಕೆ ಭೇಟಿ ಕೊಡ್ತಾ ಇರ್ತಾರೆ. ಇಲ್ಲಿನ ವಿದ್ಯಮಾನಗಳ ಬಗ್ಗೆ ತಲೆ ಕೆಡಿಸ್ಕೊಳ್ತಿರ್ತಾರೆ. ಅಸಲಿ ವಿರೋಧ ಪಕ್ಷದ ನಾಯಕನಿಗಿನ್ನ ಜಾಸ್ತಿ ಇವರೇ ರಾಜ್ಯ ಸರ್ಕಾರದ ವಿರುದ್ಧ, ಅದರಲ್ಲೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ, DK Shivakumar ವಿರುದ್ಧ ಮಾತನಾಡ್ತಾ ಇರ್ತಾರೆ. ಅಂದರೆ ಅಷ್ಟು ಮಟ್ಟಿಗೆ ಇವರು ಇಲ್ಲಿ ಸಕ್ರಿಯವಾಗಿದ್ದಾರೆ. ಅವರ ಏನೋ ದೇಹ ಅಲ್ಲಿರ್ಬೋದು, ಮನಸ್ಸು ಆತ್ಮ ಎಲ್ಲ ಇಲ್ಲೇ ಇದೆ. ಹಂಗಾಗಿ ಅವ್ರನ್ನ ನಾನು ಹೇಳಿದ್ದು ಆಲ್ರೆಡಿ ಅವ್ರು ಇಲ್ಲಿದ್ದಾರೆ ಅಂತ. ಟೆಕ್ನಿಕಲಿ ಮುಂದಿನ ವಿಧಾನಸಭಾ ಚುನಾವಣೆಗೆ ಅಂದರೆ 2028ಕ್ಕೆ ಅವರು ಬರ್ತಾರೆ. ಕಾರಣಗಳನ್ನು ನಾನು ಆಗಲೇ ಹೇಳಿದೆ. ಈಗ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೊತೆ ಜೊತೆಗೆ Bookanakere Diary ಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.